ಈ ಗಾಡಿ ಓಡ್ಸೋದಕ್ಕಿಂತ ಹೆಂಗ್ ನಿಲ್ಸ್ಬೇಕು ಅದ ಯೋಚನೆ ಮಾಡೋದು. ನಾನಂತೂ ಅದೇ ಯೋಚನೆ ಮಾಡ್ತಾ ಇರೋದು. ಗಾಡಿ ಓಡಿಸ್ಬಿಡ್ತೀನಿ, ಏನಿಲ್ಲ, ಓಪನ್ ಮಾಡ್ಬಿಡ್ತೀನಿ, ಹೆಂಗ್ ನಿಲ್ಸೋದು ಈ ಗಾಡಿ ಅಂತ.
ಯಾರು ಕಮೆಂಟ್ ಮಾಡಬೇಡಿ ಇಲ್ಲಿಗಲ್ ಅಂತ. ಸೊ ಇದು ಲೀಗಲ್ಲು.
ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ. ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಅಂತ ಅಲ್ಲಾಡಿ.
ಓಡ್ಸಕ್ಕೂ ಮಜಾ ಇರುತ್ತೆ. ಅಂದ್ರೆ ಯಾವ್ದೇ ತರ ಎ ಬಿ ಎಸ್ ಇರೋದಿಲ್ಲ ನಿಮ್ಗೆ, ಯಾವ್ದೇ ತರ ಟ್ರಾಕ್ಷನ್ ಕಂಟ್ರೋಲ್ ಇರೋದಿಲ್ಲ, ಎಲ್ಲ ನಾವೇ ಮಾಡ್ಬೇಕು.
Namaskara Karnataka, ಎಲ್ರಿಗೂ ಸ್ವಾಗತ ನಂದು ಇನ್ನೊಂದು ವಿಡಿಯೋ ಅಲ್ಲಿ. ಸೊ ಈ ವಿಡಿಯೋ ಕನ್ನಡದಲ್ಲಿ ಇರುತ್ತೆ. ಎಲ್ಲ ಕಮೆಂಟ್ ಮಾಡ್ತಾ ಇದ್ರಿ ಕನ್ನಡದಲ್ಲಿ ವಿಡಿಯೋ ಮಾಡಿ ನಮಗೂ ಅರ್ಥ ಆಗುತ್ತೆ ಅಂತ. ಸೊ ಇವತ್ತು ನಮ್ದು ಸ್ಪೆಷಲ್ ಗಾಡಿ R X Z six speed, made in Malaysia, imported. ಅಲ್ಲಿಂದ ತರಿಸಿ ಇವಾಗ ಸ್ಟಾಕ್ ಕಂಡೀಷನ್ ಅಲ್ಲಿ ಐತೆ. ಏನೇನ್ ಐತೆ ಗಾಡಿದು ಎಲ್ಲ ಅಪ್ಡೇಟು ತಿಳಿಸ್ಕೊಡ್ತೀನಿ, ಬನ್ನಿ ನೋಡವ. Let's go. ಏನು ಬೈ ಹೆಸರು ನಿಮ್ದು? W D vlogs, Waleed vlogs ಜೊತೆ ಇದಾರೆ ಇವಾಗ. ಸುಜುಕಿ ಶೋಗನ್ನು ಮತ್ತೆ ಅಲ್ಲಿ R X Z five speed, ಅದು ನಂಬರ್ ಕೇಳ್ಬಿಟ್ರೆ ನೀವು ಜೆ ಕೆ ಸಿಕ್ಸ್ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಸೊ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಓಡಿಸ್ತಿರೋದು R X Z six speed. O G R X Z ಇದು ಯಾವ್ದೋ ಕನ್ವರ್ಟೆಡ್ ಅಲ್ಲ, ಯಾವ್ದೋ ಇಂಡಿಯನ್ ಮೇಡ್ ಅಲ್ಲ, ಇದು ಪಕ್ಕಾ ಮಲೇಷಿಯನ್ ಮೇಡು. ಅಲ್ಲಿಂದ ಇಂಪೋರ್ಟ್ ಆಗಿ ಇಲ್ಲಿ ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಗಿರೋದು. ಇದ್ರಲ್ಲಿ ಒಂದು ಸಮಸ್ಯೆ ಏನಂದ್ರೆ ಕಿಕ್ಕರ್ ಈ ತರ ಹೊಡಿಬೇಕು, ಅದು ಒಂದೇ ಅಪ್ಸೆಟ್ ಇದರಲ್ಲಿ.
And rain some father Govinda.
So ಬನ್ನಿ ಗಾಡಿ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ಇಂದ ಹೋಗವ. ಸೊ ಇದರಲ್ಲಿರೋದು ಸ್ಟಾಕ್ ಆರ್ ಎಕ್ಸ್ ಝೆಡ್ ಮಡ್ಗಾಡು. ಟೈರ್ಗಳು ಎಲ್ಲಿ ನೋಡ್ತಾ ಇದ್ದೀರಾ ನೀವು, ಎಲ್ಲ ಟ್ರ್ಯಾಕ್ ಸೆಟಪ್ಗೆ ಟೈರ್ಗಳು ಆಡ್ ಮಾಡೋರೆ. ಇದು ಒಂದು ಮಾಡಿಫಿಕೇಶನ್ ಆಗೈತೆ. ರಿಮ್ಗಳು ಹೇಳ್ತಾರಲ್ಲ, ರಿಮ್ಗಳು ಅದು ಮಲೇಷ್ಯಾದಿಂದ ತರಿಸಿ ಇಂಪೋರ್ಟ್ ಮಾಡಿ ಹಾಕಿರೋದು. ಅದು ಸೇಮ್ ಸೈಜು ಏಯ್ಟೀನ್ ಸೈಜ್ ಐತೆ, ಮುಂದೆನೂ ಏಯ್ಟೀನು ಹಿಂದೆನೂ ಏಯ್ಟೀನು. ಸ್ಟಾಕ್ ಶೋರೂಮಿಂದ ಹೆಂಗ್ ಬರುತ್ತೆ ಹಂಗೆ.
ಲ್ಯಾಕ್ಸ್ ಅಲ್ಲಿ ಮನಿ ಇದೆಯಾ, ತುಂಬಾ ದುಡ್ಡಿದ್ರೆ ದಯವಿಟ್ಟು ಎಲ್ಲೋ ಇನ್ವೆಸ್ಟ್ ಮಾಡಬೇಡಿ. ಮಾಡಿದ್ರು ಸ್ವಲ್ಪ ಅಮೌಂಟ್ ಉಳಿಸಿ ಈ ತರ ಗಾಡಿಗಳು ತಗೊಳ್ಳಿ, ಕಲೆಕ್ಷನ್ಗಳು ಮಾಡಿ. ಇನ್ಮೇಲೆ ಈ ಗಾಡಿಗಳೆಲ್ಲ ಯಾವಾಗ ಬ್ಯಾನ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಇರೋ ತನಕ ಎಲ್ಲ ಓಡಿಸ್ಕೊಂಡು ಆ ಮಜಾ ತಗೋಬಿಡಿ. ನಿಮ್ದು ಫೋರ್ ಸ್ಟ್ರೋಕ್ ಸೂಪರ್ ಬೈಕ್ಸ್ ಎಲ್ಲ ಯಾವಾಗ ಬೇಕಾದ್ರೂ ತಗೋಬಿಟ್ಟು ಶೋಕಿ ಮಾಡ್ಬೋದು. ಈ ಗಾಡಿಗಳಿದೆಯಲ್ಲ, ಈ ಗಾಡಿಗಳು ರೇರ್ ಗಾಡಿಗಳು. ಅದು ಓಡ್ಸಕ್ಕೆ ಇದು ಒಂದ್ ಹೇಳ್ತಾರಲ್ಲ, ಒಂಥರ ಮಜಾನೇ. ಎಲ್ಲಾರು ಓಡ್ಸಕ್ ಆಗಲ್ಲ ಇದು, ಬರೀ ಓಡ್ಸೋರವರೇ ಓಡ್ಸಕ್ ಆಗೋದು.
ಈ ಗಾಡಿ ಓಡ್ಸೋದಕ್ಕಿಂತ ಹೆಂಗ್ ನಿಲ್ಸ್ಬೇಕು ಅದ ಯೋಚನೆ ಮಾಡೋದು. ನಾನಂತೂ ಅದೇ ಯೋಚನೆ ಮಾಡ್ತಾ ಇರೋದು. ಗಾಡಿ ಓಡಿಸ್ಬಿಡ್ತೀನಿ, ಏನಿಲ್ಲ, ಓಪನ್ ಮಾಡ್ಬಿಡ್ತೀನಿ, ಹೆಂಗ್ ನಿಲ್ಸೋದು ಈ ಗಾಡಿ ಅಂತ.
ಹುಚ್ಚ ಬಿಡಿ ಗುರು, ನಾನು ಹುಚ್ಚ ಬಿಡಿದ್ದೀನಿ.
ಇದರಲ್ಲಿರೋದು R X Z original dotted disc ಅಂತಾರೆ ಇದಕ್ಕೆ. ಸಿಂಗಲ್ ಪಿಸ್ಟನ್ ಕ್ಯಾಲಿಪರ್. ಇದೆಲ್ಲ ರೇರ್ ನಿಮ್ಗೆ ಸಿಗೋದು. ಇದೆಲ್ಲ ಇದ್ರೇನೆ ಗಾಡಿಗೆ ಒರಿಜಿನಲ್ ಅನ್ನೋದು. ಸೊ ಅದ್ ಬಿಟ್ಬಿಟ್ರೆ ಗಾಡಿಯಲ್ಲಿರೋದು hydraulic shock absorber, normal R X ಗಾಡಿ ಎಲ್ಲ ಆರ್ ಎಕ್ಸ್ ಬರುತ್ತಲ್ಲ ಅದೇ.
ಇದರಲ್ಲಿರೋದು ನಿಮ್ಗೆ twenty B H P power ಗುರು. ಆರ್ ಎಕ್ಸ್ ಅಲ್ಲಿ ನಿಮ್ದು ನಾರ್ಮಲ್ ಆರ್ ಎಕ್ಸ್ ಅಲ್ಲಿ ಫೋರ್ ಸ್ಪೀಡ್ ಅಲ್ಲಿ ಫೋರ್ಟೀನ್ ಬಿ ಎಚ್ ಪಿ ಇರೋದು, maximum fourteen B H P. ಅದು ನಾವು ಎಲ್ಲ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದ್ರೆ maximum sixteen B H P ಆಗ್ಬಹುದು. ಎಲ್ಲ ಹೇಳ್ತಾರೆ eighteen point five B H P ಮಾಡ್ಬಿಟ್ಟಿದೀವಿ ಅಂತ. ಅದು ನಾವು ಕರೆಕ್ಟ್ ಆಗಿ ಹೇಳಕ್ ಆಗಲ್ಲ, ಯಾಕಂದ್ರೆ ಕರೆಕ್ಟ್ ಆಗಿ ಬಿ ಎಚ್ ಪಿ ಬೇಕಂದ್ರೆ ನಾವು ಡೈನೋ ಟೆಸ್ಟೇ ಮಾಡ್ಬೇಕು.
ಮಾಸ್ಕ್ ಈ ತರ ಬರೋದು. R X Z six speed ಅಂದ್ರೆ ಈ ತರ ಮಾಸ್ಕ್ ಬರುತ್ತೆ ನಿಮ್ಗೆ, ಡಿಫ್ರೆಂಟು, ಯಾವ್ದೋ ಗಾಡಿಗೆ ಬರೋದಿಲ್ಲ. ನಾರ್ಮಲ್ ಹೆಡ್ಲೈಟ್ ಐತೆ ಇದರಲ್ಲಿ. ಯಮಹ ಒರಿಜಿನಲ್ ನೋಡ್ತಾ ಇರ್ಬೋದು ನೀವೆಲ್ಲ ಇಲ್ಲಿ branding.
They call me O G.
Twenty B H P ಗುರು ಇದು ಗಾಡಿ. ಬೇಕಂದ್ರೆ ಗೂಗಲ್ ಮಾಡ್ಬಿಟ್ಟು ನೋಡ್ಬಿಡಿ.
ಇದರಲ್ಲಿರೋದು ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ಸು ನೋಡ್ತಾ ಇರ್ಬೋದು ನೀವು, ಈ ತರ ಇದೆ. ಎಲ್ಲ ಸೂಪರ್ ಬೈಕ್ಸು ಎಲ್ಲ ಇವಾಗ ಬರ್ತಾರ ಎಲ್ಲ ಗಾಡಿಗಳು ಈ ತರನೇ ಬರೋದು.
ಡೇಂಜರಸ್ ಅಗ್ರೆಸಿವ್ ಅಂತಾರಲ್ಲ, ಆ ತರ ಗಾಡಿ ಇದು.
ಮೀಟರ್ ಬೇಕು, ಮೀಟರ್ ಮೀಟರ್.
ಸ್ಪೀಡೋಮೀಟರ್ ಐತೆ, ಟೂ ಹಂಡ್ರೆಡ್ ಟಾಪ್ ಸ್ಪೀಡ್ ಐತೆ. ಇಲ್ಲಿ ಆರ್ ಪಿ ಎಂ ಐತೆ, ಟೆನ್ ತೌಸಂಡ್ ತನಕ ಐತೆ. ಈ ಈ ಗಾಡಿ ಟೆನ್ ತೌಸಂಡ್ ಮೇಲೇನೆ ಹೋಗ್ತಾ ಇದೆ, ನಾನು ನೋಡ್ತೀನಲ್ಲ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಫ್ಯೂಲ್ ಇಂಡಿಕೇಟರು, ಇದರಲ್ಲಿ ನಿಮಗೆ ಫ್ಯೂಲ್ ತೋರಿಸುತ್ತೆ ಎಷ್ಟೈತೆ ಅಂತ. ನ್ಯೂಟ್ರಲ್ ಲೈಟ್ ಐತೆ, ಇಲ್ಲಿ ಆಯಿಲ್ ಲೈಟು, ಇಲ್ಲಿ ಹೈ ಬೀಮ್ ಲೈಟು. ಸೊ ಇಲ್ಲಿ ನಿಮಗೆ ಇಂಡಿಕೇಟರ್ದು ಲೈಟ್ ಬರುತ್ತೆ ಇಂಡಿಕೇಟರ್ ಹಾಕಿದ್ರೆ.
ನನ್ಗಂತೂ ನಿಜವಾಗ್ಲೂ ನಿನ್ನೆ ರಾತ್ರಿ ನಿದ್ದೆನೆ ಮಾಡಿಲ್ಲ ನಾನು, ಓಡಿಸ್ಬೇಕು ನಾಳೆ ಅಂತ.
ಇದು ಇಂಜಿನ್ ನೋಡಿದ್ರೆ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಐತೆ ಎಲ್ಲ ಆರ್ ಎಕ್ಸ್ ಇಂದಾನು. ಫೈವ್ ಸ್ಪೀಡ್ ಅಂದ್ರೂ ಒಂದು ಕವರ್ ಬರೀ ಡಿಫ್ರೆನ್ಸ್ ಇರೋದು. ಸಿಕ್ಸ್ ಸ್ಪೀಡ್ ಅಂದ್ರೆ ಪೂರ್ತಿನೇ ಡಿಫ್ರೆಂಟ್ ನಿಮಗೆ, ಹೆಡ್ದು ಕಟಿಂಗ್ ಎಲ್ಲ ಡಿಫ್ರೆಂಟ್ ಐತೆ. ಸಿಕ್ಸ್ ಸ್ಪೀಡ್ ಬೋರ್ಗೆ ಈ ತರ ಪ್ಲೇಟ್ ಬರುತ್ತೆ. ಕ್ಲಚ್ ಕವರ್ ನೀವು ನೋಡ್ತಾ ಇರ್ಬೋದು. ಇದು ಆಯಿಲ್ ಪೈಪ್ದು, ಆಯಿಲ್ ಪಂಪ್ದು ಎಲ್ಲ ವೈರ್ಗಳು ಕಾರ್ಬೇಟರ್ಗೆ ಇಲ್ಲಿ ಕೂತೈತೆ ನೋಡಿ.
ಸೊ ಇಲ್ಲ ನೋಡ್ ನೋಡ್ತಾ ಇರ್ಬೋದು, ಎಲ್ಲ ರಿಯಾಕ್ಷನ್ಗಳು ಸಿಗ್ತಾ ಇದೆ. ಸ್ಟ್ರೆಚ್ ಐತೆ ಅಂತೆ ಇದು. ಯಾಕಂದ್ರೆ ಈ ಗಾಡಿಗಳು ಓಡಿಸ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಈ ರಸ್ತೆಯಲ್ಲಿ ಓಡ್ಸಕ್ ಆಗಲ್ಲ. ಒಂದು ಹೈವೇನೇ ಬೇಕು, ಯಾವ್ದು ಡಿಸ್ಟರ್ಬೆನ್ಸ್ ಇರಬಾರ್ದು. ಯಾಕಂದ್ರೆ ಟಾಪ್ ಸ್ಪೀಡ್ ಅಲ್ಲೆಲ್ಲ ಓಡಿಸಿದ್ರೆ ತುಂಬಾ ರಿಸ್ಕ್ ಇರುತ್ತೆ.
ಈ ಗಾಡಿಗೆ R X Z six ಸ್ಪೀಡ್ಗೆ ಶೋರೂಮಿಂದಾನೇ chamber ಬಿಟ್ಟವ್ರೆ. ಸೊ ನೋಡ್ತಾ ಇರ್ಬೋದು, ಇದು ಸ್ಟಾಕ್ ಚೇಂಬರು, ಯಾವುದೋ ಮಾಡಿಫಿಕೇಶನ್ ಕಸ್ಟಮ್ ಅಲ್ಲ, ಇದು ಲೀಗಲ್ಲು. ಯಾರು ಕಮೆಂಟ್ ಮಾಡಬೇಡಿ ಇಲ್ಲೀಗಲ್ ಅಂತ. ಸೊ ಇದು ಲೀಗಲ್ಲು.
ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಆರ್ ಸಿ ತ್ರೀ ನೈಂಟಿ ಮತ್ತೆ ಜಿ ಟಿ ಸಿಕ್ಸ್ ಫಿಫ್ಟಿ ಯಾವ್ದೋ ಗಾಡಿ ಬೇಡ ಗುರು, ಈ ಗಾಡಿ ಸಿಕ್ಕಿದ್ರೆ ಸಾಕು ನಮ್ಗೆ.
ಅರ್ಥ ಆಯ್ತು ಅನ್ಸುತ್ತೆ.
ತಿನ್ಬಿಡುತ್ತೆ ಈ ಗಾಡಿ ಈಸಿ. ಇವಾಗ್ಲೇ ಓಪನ್ ಚಾಲೆಂಜ್ ಹೇಳ್ತಾ ಇದ್ದೀನಿ,
ಆರು ಅಡಿಗೆ ಎಂಟಡಿ ಓಡಿಸ್ತೀನಿ, ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು.
ನಿಮ್ದು ಯಾವ್ದು ಗಾಡಿ ಇದ್ರೆ ಸ್ಟಾಕ್ ತಗೊಬನ್ನಿ, ನಾನು ಈ ಗಾಡಿ ಸ್ಟಾಕ್ ತಗೊಬರ್ತೀನಿ, ಇಲ್ಲ ಕಂಪ್ಯಾರಿಸನ್ ಮಾಡ್ಕೊಂಡು ನೋಡ್ಕೊಬಿಡಿ. ಅಂದ್ರೆ ಸ್ಟ್ರೆಚ್ ಅಲ್ಲಿ ಟಾಪ್ ಎಂಡ್ ಅಲ್ಲಿ ಅಂದ್ರೆ ಇವತ್ ಇವಾಗಿರೋದು ಜನರೇಷನ್ಗೆ, ಇವಾಗಿರೋದು ಮೆಷಿನರಿಗೆ ಟೆಕ್ನಾಲಜಿ ಎಲ್ಲ ಅಡ್ವಾನ್ಸ್ ಆಗೈತೆ. ಅಂದ್ರೆ ಇದಿದೆಯಲ್ಲ, ಇದು ಎಲ್ಲ ನೈಂಟೀಸ್ ಟೆಕ್ನಾಲಜಿ. ಓಡ್ಸಕ್ಕೂ ಮಜಾ ಇರುತ್ತೆ. ಅಂದ್ರೆ ಯಾವ್ದೇ ತರ ಎ ಬಿ ಎಸ್ ಇರೋದಿಲ್ಲ ನಿಮ್ಗೆ, ಯಾವ್ದೇ ತರ ಟ್ರಾಕ್ಷನ್ ಕಂಟ್ರೋಲ್ ಇರೋದಿಲ್ಲ, ಎಲ್ಲ ನಾವೇ ಮಾಡ್ಬೇಕು.
ಇದ್ರದ್ದು ಮ್ಯಾಗ್ನೆಟ್ ಕವರು ನೀವು ನೋಡ್ತಾ ಇರ್ಬೋದು. ಕ್ಲಚ್ ವರಮ್ಮು ನಿಮ್ಗೆ ಇಲ್ಲಿ ಮೇಲೇನೆ ಇದೆ. ಬೋರು ನೀವು ಹೆಂಗೆ ಐಡೆಂಟಿಫೈ ಮಾಡ್ಬೇಕಂದ್ರೆ ಇಲ್ಲಿ double five G double zero ಅಂತ ಬ್ರ್ಯಾಂಡಿಂಗ್ ಬರುತ್ತೆ. ನಮ್ದು ಫೋರ್ ಸ್ಪೀಡಲ್ಲಿ ಫೋರ್ ಟಿ ಎಲ್ ಡಬಲ್ zero ಅಂದ್ರೆ four speed, four T L one zero ಅಂದ್ರೆ ಫೈವ್ ಸ್ಪೀಡು.
ಗಾಡಿ ಓಡ್ಸೋಕ್ಕಿಂತಾನು ಗಾಡಿ ನಿಲ್ಸಕ್ ಕಲಿಬೇಕು. ಯಾಕಂದ್ರೆ ಗಾಡಿ ಎಲ್ಲೂ ಓಡಿಸ್ಬಿಡ್ತಾರೆ, ನಿಲ್ಸಕ್ ಬರೋದಿಲ್ಲ ಯಾರ ಕೈಯಲ್ಲೂ.
R X Z six ಸ್ಪೀಡ್ದು original ಕಾರ್ಬೊರೇಟರು ನೋಡ್ತಾ ಇರ್ಬೋದು ನೀವು. ನಮ್ದು ಆರ್ ಎಕ್ಸ್ ಥರಾನೇ ಇರುತ್ತೆ, ಸ್ವಲ್ಪ ಟ್ವೆಂಟಿ ಸಿಕ್ಸ್ ಎಮ್ ಎಮ್ ಇರುತ್ತೆ, ಇದು ದಪ್ಪ ಇರುತ್ತೆ ಇನ್ಲೆಟ್ ಔಟ್ಲೆಟ್ ಎಲ್ಲ. ನಮ್ದು ಆರ್ ಎಕ್ಸ್ ಅಂದರೆ ಈ ಥರ ಮಿಲ್ಲಿಂಗ್ ಬರೋದಿಲ್ಲ, ಇದು ಎಕ್ಸ್ಟೆಂಡೆಡ್ ಮಿಲ್ಲಿಂಗ್ ಎಲ್ಲ ಆರ್ ಸಿಗೆ ಎಲ್ಲ ನಿಮ್ಮದು ಸೂಪರ್ ಬೈಕ್ಗಳಿಗೆ ಬರುತ್ತಲ್ಲ ಆ ಥರ ಮಿಲ್ಲಿಂಗು, ಗೇರ್ ಮಿಲ್ಲಿಂಗು.
ನಮ್ದು ಬಿಗ್ ಸಪೋರ್ಟ್ ಇವತ್ತದು.
ನಿಂದೆ ಇಲ್ಲ, ಏನು ಇಲ್ಲ,
ನಿದ್ದೆ ಇಲ್ಲ, ನೆಮ್ಮದಿ ಇಲ್ಲ, ಏನ್ ಹೇಳೋದು, ಆ, ನಮ್ಗೆ ಮಾಡ್ತಾರೆ ಇವರು.
ಇದೆ.
Back shock absorber G T six fifty Continental G T ಬರುತ್ತಲ್ಲ ಅದ್ರದ್ದು ಶಾಕ್ ಅಬ್ಸರ್ವ್ ಹಾಕವ್ರೆ. ಇಲ್ಲಿ ಯಾವುದೇ ಥರ ಗಾಡಿದು ಸೌಂಡ್ ಇಲ್ಲ, ಇದ್ರದ್ದು ಎಕ್ಸಾಸ್ಟ್ ನೋಟು ನಿಮ್ಗೆ ಕರೆಕ್ಟಾಗಿ ಕೇಳುತ್ತೆ, ಕೇಳ್ಸವ ಬನ್ನಿ. ಸೊ ಇದು ಸ್ಟಾಕ್ ಸೈಲೆನ್ಸರು, ಗಾಡಿನೂ ಸ್ಟಾಕು, ಏನು ಮಾಡಿಫಿಕೇಶನ್ ಇಲ್ಲ. ಬನ್ನಿ ಕೇಳವ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ.
ಸೊ ಬನ್ನಿ ಮೀಟ್ ಆಗವ ಓನರ್ಗೆ. ಸೊ ಇವರೇ ಈ ಗಾಡಿಗಳದ್ದು ಓನರು, ಎಲ್ಲ ಗಾಡಿ ಇವ್ರದ್ದೇ. ಇವ್ರ ಹೆಸರು ತನ್ಜೀಮ್ ಅಂತ, ಇವ್ರ ಮೆಕ್ಯಾನಿಕ್. ಎಲ್ಲ ಗಾಡಿ ನೀವು ನೋಡಿದ್ರಲ್ಲ, ಎಲ್ಲ ಗಾಡಿ ಇವರೇ ಮಾಡಿರೋದು. ಸಾಗರ್ ಅಂತ ಈ ಲೊಕೇಶನ್ ನಮಗೆ ಮಾಡಿಕೊಟ್ಟಿರೋದು ಇವರೇ. ಇವ್ರದ್ದು ಕಸಿನ್ದು ಇದು ರೆಸಾರ್ಟು, ಇದು ಶೂಟಿಂಗ್ ಎಲ್ಲ ಇಲ್ಲಿ ನಡೀತಾ ಇದೆ. ಇವತ್ತು ವೀಕ್ ಡೇಸು, ಹಂಗೋ ಹೆಂಗೋ ಫ್ರೀ ಇತ್ತು, ನಮಗೆ ಮಾಡಿಕೊಟ್ಟವ್ರೆ. ಇವರು ಏನಂದ್ರೆ ಜೆ ಕೆ ಸಿಕ್ಸ್ ಅಂತ ಬಿಡಿದು ಕಂಪ್ನಿ ಐತೆ, ಅವ್ರದ್ದು ಓನರು. ಅದಕ್ಕೆ ಎಲ್ಲ ಗಾಡಿದು ಜೆ ಕೆ ಸಿಕ್ಸ್ ಅಂತ ನಂಬರ್ ಇರೋದು. ಎಲ್ಲ ಸೆಲೆಕ್ಷನ್ ನಂಬರು, ಗಾಡಿದು ಅಷ್ಟು ರೇಟ್ ಇರೋದಿಲ್ಲ, ಆ ರೇಟ್ ಕೊಟ್ಬಿಟ್ಟು ಗಾಡಿಗೆ ನಂಬರ್ ತಗೋತಾರೆ ಇವರು. ಫ್ಯಾಷನ್ ಅಂದ್ರೆ ಈ ತರ ಇರಬೇಕು, ಇವರು ಗಾಡಿ ಒಂದು ಹೇಳ್ತಾ ಇದೀನಲ್ಲ, ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಗಾಡಿ ಐತೆ. ಅಂದ್ರೆ ಓಡಾಡೋದು ಎಕ್ಸೆಲ್ ಸೂಪರ್ ಇರುತ್ತಲ್ಲ, ಅದ್ರಲ್ಲಿ ಓಡಾಡೋದು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಸೊ ಸಿಕ್ಸ್ ಸ್ಪೀಡು ನಾನು ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಮಂತ್ ನವೆಂಬರಲ್ಲಿ ವ್ರೂಮ್ ಐತೆ. ಲಾಸ್ಟ್ ಟೈಮು ನಾನು ಮಿಸ್ ಮಾಡ್ಕೊಬಿಟ್ಟೆ. ಸೊ ಈ ಟೈಮು ನಮ್ಮ ಮ್ಯಾವ್ರಿಕ್ಕು ಬರುತ್ತೆ. ಸೊ ಈ ಥರನೇ vlogs ಬರ್ತಾ ಇರುತ್ತೆ ಕನ್ನಡದಲ್ಲಿ. ಹಂಗೆ ಒಂದು ಕಮೆಂಟ್ ಮಾಡಿ ಹೆಂಗಿತ್ತು ಪೂರ್ತಿ ವಿಡಿಯೋ ಅಂತ. ಸೊ ಇನ್ನೊಂದು ಇನ್ನೂ ವಿಡಿಯೋಸ್ಗಳು ಬೇಕಂದ್ರೆ ಇದೇ ಸಪ್ರೇಟ್ ಗಾಡಿಗಳದ್ದು ಕಮೆಂಟ್ ಮಾಡಿ. ಸಿಗ್ತೀನಿ ನಿಮಗೆ ಬೇರೆ ವಿಡಿಯೋ ಅಲ್ಲಿ. Thank you. S P performance ಅಂತ ಅಕೌಂಟ್ ಐತೆ ಇನ್ಸ್ಟಾಗ್ರಾಮ್ದಲ್ಲಿ, ಫಾಲೋ ಆಗ್ಬಿಟ್ಟು ಒಂದು ವಾಟ್ಸಪ್ ಗ್ರೂಪ್ ಐತೆ, ಅದಕ್ಕೆ ಜಾಯ್ನ್ ಆಗಿ. ನಿಮಗೆ ಎಲ್ಲಾ ತರ ಸ್ಪೇರ್ಸ್ದು ಸೇಲ್ಸ್ದು ಎಲ್ಲ ಅಪ್ಡೇಟ್ ಸಿಗುತ್ತೆ ಅದರಲ್ಲಿ.